ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಭಾಗ್ಯಜ್ಯೋತಿ ನಗರದಲ್ಲಿ ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಪಂಚಾಯಿತಿ, ತಾಲೂಕು ಆಡಳಿತ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನಾ ಸಮಾರಂಭ ನಡೆಯಿತು. ತಾಲೂಕು ವೈದ್ಯಾಧಿಕಾರಿ ಮಧುಕುಮಾರ್ ಅವರು ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಪಟ್ಟಣ ಬೆಳೆದಂತೆ ವ್ಯಕ್ತಿ ವಾಸ ಮಾಡುವ ಸ್ಥಳದಿಂದ ಆಸ್ಪತ್ರೆಯವರೆಗೆ ಅಂತರ ಹೆಚ್ಚಾಗುತ್ತಾ ಹೋಗುತ್ತೆ. ತಕ್ಷಣ ಮನುಷ್ಯನಿಗೆ ಆರೋಗ್ಯದ ಸಮಸ್ಯೆ ಕಾಡಿದಾಗ ಸಮಯದ ಅಭಾವದ ಕೊರತೆ ಕಾಡುತ್ತೆ. ಅದಕ್ಕಾಗಿ ಆಸ್ಪತ್ರೆ ಹತ್ತಿರವಿರಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ MV Roopa, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ರೇಣು ಪ್ರಸಾದ್, ಜಿಲ್ಲಾ ಸಂತಾನೋತ್ಪತ್ತಿ ಹಾಗೂ ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಭಿನವ್ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರಾದ ಎಸ್ ಖಾದರ್, ಅಬ್ದುಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ವೈದ್ಯರು, ನರ್ಸ್ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇರ್ತಕ್ಕಂತಹ ಸನ್ಮಾನ್ಯ ಶ್ರೀ NY ಗೋಪಾಲಕೃಷ್ಣ ಸಾಹೇಬರಿಗೆ ನಾನು ಆತ್ಮೀಯವಾಗಿರುವಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ತಾಲೂಕಿನ
ಈಗ ತಾನೇ ನಮ್ಮ ಕ್ಲಿನಿಕ್ ಎನ್ನುವಂತಹ ಒಂದು ಒಂದೇ ಸೂರಿನಡಿ ಎಲ್ಲವನ್ನ ಒಂದು ಸೂರಿನಡಿ ಕ್ಲಿನಿಕ್ ಅನ್ನು ಉದ್ಘಾಟನೆ ಮಾಡಿ ಎಲ್ಲ ಒಂದು ವೀಕ್ಷಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ವೇದಿಕೆಯ ಕಡೆ ಬರುವಂತಹ ಒಂದು ಸಮಯ. ದಯವಿಟ್ಟು ಪ್ರತಿಯೊಬ್ಬರು ನಿಶ್ಶಬ್ದವಾಗಿರಬೇಕು.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय। शान्ति शान्तिः।
ನಮ್ಮ ತಾಲೂಕು ಆರೋಗ್ಯ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಒತ್ತಡನ ಕಡಿಮೆ ಮಾಡೋದಕ್ಕೆ ಮತ್ತು ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಕೂಡ ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಹೋಗಿ ನಮ್ಮ ತಜ್ಞ ವೈದ್ಯರಿಗೆ ತಜ್ಞ ವೈದ್ಯರ ಸೇವೆಯನ್ನು ಕೊಡೋಕ್ಕೆ, ಸ್ಪೆಷಲಿಸ್ಟ್ಗಳಿಗೆ ಸ್ಪೆಷಲಿಸ್ಟ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಆಗೋದಕ್ಕೆ ಅಂತ ಒಂದು ಸಂದರ್ಭ ಇರುತ್ತೆ. ಅದನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ, ಅದೇ ರೀತಿ ನಮ್ಮ ಸಾರ್ವಜನಿಕರಿಗೆ ಕಡಿಮೆ ಖರ್ಚಿನಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಕೂಡ ಹೆಚ್ಚಿನ ಒಂದು ಹೊರೆ, ಆರ್ಥಿಕ ಹೊರೆ ಆಗಿರುತ್ತೆ. ಅದನ್ನು ಕೂಡ ತಪ್ಪಿಸೋದಕ್ಕೋಸ್ಕರ ನಮ್ಮ ಕ್ಲಿನಿಕನ್ನು ನಾವಿಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ಯಾಕೆಂದರೆ ಇದು ನಮ್ಮ ನಮ್ಮ ಆರೋಗ್ಯ ಇಲಾಖೆಯಿಂದ ಆಗಸ್ಟಲ್ಲೇ ಸ್ಟಾರ್ಟ್ ಮಾಡಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಇದು ಅರ್ಧಕ್ಕೆ ನಿಂತೋಯ್ತು. ಆದರೂ ಕೂಡ ನಮ್ಮ ಮಾನ್ಯ ಶಾಸಕರು ಛಲ ಬಿಡದೆ ತ್ರಿವಿಕ್ರಮ್ನಂತೆ ಇದನ್ನು ಮುಂದೆ ನಿಂತು ನಮಗೆ ನಮ್ಮ ಕ್ಲಿನಿಕ್ಕನ್ನು ಮಾಡೋದಕ್ಕೆ ನಮಗೆ ಬಹಳ ಅನುಕೂಲ ಮಾಡಿಕೊಡ್ತಿದ್ದಾರೆ. ಹಾಗಾಗಿ ಈ ಒಂದು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಕ್ಲಿನಿಕ್ಕನ್ನು ನಾವು ಓಪನ್ ಮಾಡೋದಕ್ಕೆ, ನಮ್ಮ ಕ್ಲಿನಿಕ್ಕನ್ನು ಓಪನ್ ಮಾಡೋದಕ್ಕೆ ನಮಗೆ ಬಹಳ.
ನೀವು ಬಂದು BP ತೋರಿಸ್ಕೊಳ್ಳಿ, ಶುಗರ್ ತೋರಿಸ್ಕೊಳ್ಳಿ, ಲೋಕಲ್ ಆಗಿರ್ತಕ್ಕಂಥ ಸಮಸ್ಯೆಗಳು ಸಣ್ಣ ಪುಟ್ಟ ಮಕ್ಕಳಿಗೆ ಏನಾದರೂ ಅನಾನುಕೂಲ ಆಗಿದ್ರೆ ಇಲ್ಲಿ ಬಂದು ತೋರಿಸ್ಕೊಳ್ಳಿ. ದೊಡ್ಡ ಕಾಯಿಲೆಗಳು ಇಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಆಗ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹಾಸ್ಪಿಟ್ಲ್ ಇದೆ, ಸಮುದಾಯ ಭವನ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕಳಿಸ್ತಾರೆ. ಈಗಿರ್ತಕ್ಕಂಥ ಈ ಏರಿಯಾದಲ್ಲಿ ತುಂಬಾ ದೂರ ಆಗುತ್ತೆ, ಯಾಕಂದ್ರೆ ಬಹಳಷ್ಟು ಇಲ್ಲಿ ಸ್ಲಮ್ನಲ್ಲಿರ್ತಕ್ಕಂಥವ್ರು ಬಹಳ ಹಿಂದುಳಿದಿರ್ತಕ್ಕಂಥ ಜನ, SC STಗಳು, ಮೈನಾರಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಆಗಿಂದಾಗೆ ಸ್ವಲ್ಪ ಸಮಸ್ಯೆಗಳು ಉಲ್ಬಣ ಆಗ್ತಾ ಇರ್ತವೆ. ವಯಸ್ಸಾಗಿರ್ತಕ್ಕಂಥ ಬರ್ತಕ್ಕೆ, ಸಣ್ಣ ಮಕ್ಕಳಿಗೂ ಬರುತ್ತೆ, ಮಧ್ಯವರ್ಗರಿಗೂ ಬರ್ತಾ ಇರ್ತಾರೆ. ಈ ಒಂದು ಕಾರಣದಾಗಿ ಯಾವಾಗಾದ್ರೂ BPಗಳಾಗಲಿ ಶುಗರ್ಗಳಾಗಲಿ ಇನ್ನಿತರ ಕಾಯಿಲೆಗಳು ಬಂದಿರತಕ್ಕಂಥ ಅದಕ್ಕೆ ಸರಿಯಾದ ರೀತಿಯಲ್ಲಿ ಮದ್ದು ಕೊಡ್ತಕ್ಕಂಥ ಕೆಲಸ ಕೂಡ ಇಲ್ಲಿ ಪ್ರಾರಂಭಿಕವಾಗಿ ಆಗುತ್ತೆ. ಅದಕ್ಕೆ ಮೀರಿರ್ತಕ್ಕಂಥ ಕಾಯಿಲೆಗಳಿದ್ರೆ ಡಾಕ್ಟರ್ಗಳು ಇಲ್ಲಿ ಅಡ್ವೈಸ್ ಮಾಡ್ತಾರೆ. ಇಲ್ಲಿ ಕೇಂದ್ರದಲ್ಲಿ ದೊಡ್ಡ ಹಾಸ್ಪಿಟಲ್ ಇದೆ, ಅಲ್ಲಿ ಕಳಿಸ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾರೆ. ಹೀಗಾಗಿ ಈಗ ಪದ್ಮಾವತಿ ಮೇಡಮ್ ಅವರು ನಿಮ್ಮೆಲ್ಲರಿಗೂ ಪರಿಚಯದವರು, ಕೆಲವೊಂದಿಗೂ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು. ಅವ್ರಿಗೆ.